ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಗಣೇಶಗ ನೈವೇದ್ಯ ಮಾಡಕತ್ತೀನಿ ರೀ. ಕಡುಬು, ಎಣ್ಣೆ ಕರ್ದಿದ್ದು ಕಡುಬು ಮತ್ತು ಮೋದಕ ಮಾಡ್ಬೇಕಲ್ಲಕತ್ತೀನಿ. ನಮ್ಮ ಮನೆ ಹತ್ರ ಇರೋ ದೇವಸ್ಥಾನದಾಗ ಗಣಪತಿ ಕುಂದ್ರಸ್ಯಾರಿ. ನಾನು ನಿನ್ನೆ ವೀಡಿಯೋದಾಗ ತೋರ್ಸೀನಿ, ನೋಡಿರ್ಬೋದು ನೀವು. ಆ ಗಣಪತಿಗೆ ನೈವೇದ್ಯಕ್ಕಂಥೇಳಿ ನಾ ಇಲ್ಲಿ ಕಡುಬು ಮತ್ತು ಮೋದಕ ಮಾಡ್ಕೊಳಕತ್ತೀನಿ ರೀ. ಇದನ್ನು ಕೊಬ್ಬರಿ ಒಂದು 5 ಕೊಬ್ಬರಿ ತೊಗೊಂಡೀನಿ ರೀ. 5 ಕೊಬ್ಬರಿ ತೊಗೊಂಡು ತುರ್ಕೊಂಡೀನಿ ರೀ. ತುರಿ ಮಣಿಲೇ ತುರ್ಕೊಂಡು ಅದಕ್ಕೆ ಬೆಲ್ಲ, ಸೋಪ, ಏಲಕ್ಕಾಯಿ ಇಷ್ಟು ನಾನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಡೀನಿ ರೀ. ಇದು ಬೆಲ್ಲ ಕರಗಿಸೋದು ಬೇಡ, ಮತ್ತು ಬಿಸಿ ನೀರಾಗ ಹಾಕಿ ಕರಗಿಸಿ ಕಲಸೋದನ್ನು ಬೇಡ ರೀ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಕೊಬ್ಬರಿ ಹಿಟ್ಟು ತುರ್ಕೊಂಡು ಬೆಲ್ಲ ಹಾಕ್ಕೊಂಡು ಸೋಪ ಏಲಕ್ಕಾಯಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ರೀತಿ ನೈಸ್ ಆಗ್ತದೆ ರೀ. ಕರಗಿಸ್ಕೊಳ್ಳೋ ಅಗತ್ಯನೂ ಇಲ್ಲ, ಮತ್ತು ಅದು ವೇಸ್ಟ್ ಇದು ಗ್ಯಾಸಿನ ಮ್ಯಾಗ ಇದು ಮಾಡ್ಕೊಳ್ಳೋದನ್ನು ಬೇಡ್ರಿ. ಈ ರೀತಿ ಮಾಡ್ಕೊಂಡ್ರೆ ನೋಡಿರಿ ಫುಲ್ ಎಣ್ಣೆ ಕೂಡ ಬಿಡ್ತದೆ. ನಾವು ಬೆಲ್ಲ ಕರಗಿಸಿ ತೊಗೊಂಡಂಗೆ ಆಗ್ತದೆ ನೋಡ್ರಿ. ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಬೆಲ್ಲ, ಸೋಪ, ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೇವಪ್ಪ ಅಂದ್ರೆ ಈ ರೀತಿ ನೈಸ್ನೂ ಆಗುತ್ತೆ ಮತ್ತು ಸಖತ್ತಾಗಿ ಬರ್ತದೆ ರೀ. ಕಡುಬು ಮಾಡ್ಲಿಕ್ಕೂ ಈಸಿ ಆಗ್ತದೆ. ತುಂಬ ಸಿಂಪಲಾಗಿ ಬೆಲ್ಲ ಕರಗಿಸೋದು ಬೇಡ, ಒಂದೇಳೆ ಪಾಕ ತೊಗೊಳೋದನ್ನು ಬೇಡ್ರಿ. ನೋಡಿರಿ ಹಿಂಗೆ ಕಟ್ಟಿದ್ರೆ ಉಂಡೆ ಕೂಡ ಆಗ್ತಾಯಿದೆ. ಎಣ್ಣೆ ಕೂಡ ನೋಡಿರಿ, ಎಣ್ಣೆ ಹೆಂಗೆ ಬಿಡಕತ್ತದ, ಸೂಪರಾಗಿ ಆಗ್ತಾವ. ನಮ್ಮ ಮನೆ ಒಳಗೆ ಗಣಪತಿ ಕುಂದ್ರಸೋದು ನಡಿ ಇಲ್ಲ ಅಂತ ಹೇಳ್ಯಾರ್ರಿ ಹಿರಿಯರು. ಹಾಗಾಗಿ ಮನೆ ಹತ್ರನೇ ದೇವಸ್ಥಾನದಾಗ ಗಣಪತಿ ಕುಂದ್ರಸ್ತಾರಲ್ಲ, ಹಾಗಾಗಿ ನೈವೇದ್ಯ ಕೊಡ್ಬೇಕಂತೇಳಿ ನಾನು ನೈವೇದ್ಯ ಮಾಡೋಕ್ಕೋಸ್ಕರ ಮಾಡಾಕತ್ತೀನಿ ರೀ. ಇಲ್ಲಿ ಹಿಟ್ಟು ಕೂಡ ನಾನು ಕಲಸಿಟ್ಕೊಂಡಿದ್ದೀನಿ ಈ ರೀತಿ. ಇವಾಗ ಕಡುಬು ಮತ್ತು ಮೋದಕ ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ನೋಡ್ಕೊಂಬರಂಬರ್ರಿ. ಇವಾಗ ಫಸ್ಟಿಗೆ ಮೋದಕ ಮಾಡ್ಕೊಳಂಬ್ರಿ. ಕಲಸಿಟ್ಟಿನಲ್ರಿ, ಅದು ಹಿಟ್ಟು ತೊಗೊಳಕತ್ತೀನಿ ಒಂದು ಸ್ವಲ್ಪ, ಒಂದಿಷ್ಟು ಹಿಟ್ಟು ತೊಗೊಂಡೀನಿ. ಇದನ್ನು ನೀಟಾಗಿ ಕೈಯಿಂದ ರೌಂಡಾಗಿ ಮಾಡಮ್ರಿ. ಈ ರೀತಿ ರೌಂಡಾಗಿ ಮಾಡಿಕೊಂಡು ಈ ರೀತಿ ಒಂದು ಲೋಟ ಇದ್ದೇ ಇರ್ತದಲ್ರಿ ಎಲ್ಲರ ಮನ್ಯಾಗ, ಆ ಲೋಟ ತೊಗೊಂಡು ಸ್ವಲ್ಪ ಲೋಟಕ್ಕೆ ಎಣ್ಣೆ ಹಚ್ಕೊಂಡಿನಿ ರೀ. ಈ ಥರ ಮಾಡ್ಕೊಳ್ಳೋದು ನೋಡ್ರಿ. ಸ್ವಲ್ಪ ರೌಂಡ್ ಬರಲಿ ಅಂಥೇಳಿ ಮಾಡ್ಕೊಳ್ಳೋದ್ರಿ ಇದು. ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಇದು ಮೆಲ್ಲಗೆ ತೊಗೊಂಬಿಡೋದ್ರಿ. ಎಣ್ಣೆ ಹಚ್ಚಿರ್ತೇವಲ್ರಿ, ಬೇಗನೆ ಬರ್ತದೆ. ಈ ರೀತಿ ಆಗ್ತದೆ. ಇವಾಗ ಇದಕ್ಕೆ ಹೂರಣ ಹಾಕೊಂಡ್ರಿ. ನಾವು ಕಲಸಿಟ್ಟಿವಲ್ರಿ, ಆ ಹೂರಣ ತುಂಬಂಬ್ರಿ. ಇದು ಹೂರಣ ಹಾಕಾಕತ್ತೀನಿ ರೀ ನಾನು. ಇದು ಹೂರಣ ಹಾಕ್ಕೊಂಡು ಈ ರೀತಿ ರೌಂಡ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಮುರುಗಿ ಮುರುಗಿ ಥರ ಮಾಡ್ಕೋತಾರಲ್ರಿ, ಆ ಥರನೂ ನಿಮಗೆ ಬರ್ತಿತ್ತಂದ್ರೆ ಆ ಥರನೂ ಮಾಡ್ಕೋಬೋದು. ಇವಾಗ ನಾನು ಇಲ್ಲಿ ಒಂದು ರೀತಿ ಬೇರೆನೇ ತೋರ್ಸಕತ್ತೀನಿ ನೋಡ್ರಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಕಲಿಯೋರ್ಗೆ ಅಂಕರ ಈಜಿ ಅದ ನೋಡ್ರಿ.
ಈ ಥರ ನಾನು ಮಾಡ್ಕೊಂಡು ನೋಡ್ರಿ. ಇದಕ್ಕೆ ಒಂದು ಚಮಚೇರಿ ಆಗಿರ್ಬೋದು ಅಥವಾ ಒಂದು ಈ ಥರ ಚಾಕುನಾದ್ರೂ ಆಗಿರ್ಬೋದು. ಅದನ್ನು ತೊಗೊಂಡು ಸ್ವಲ್ಪ ಈ ರೀತಿ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಸಖತ್ತಾಗಿ ಮೋದಕ ರೆಡಿ ಆಗ್ತಾವ್ರಿ. ನಮ್ಗೆ ಮುರುಗಿ ಮುರುಗಿ ಮಾಡೋಕ್ಕಾಗಂಗಿಲ್ಲ, ಅದು ಕರೆಕ್ಟ್ ಬರಂಗಿಲ್ಲ ಅಂತಂದ್ರೆ ಈ ರೀತಿ ಮಾಡ್ಕೊಂಬಿಡ್ರಿ ನೀವು. ಒಂದು ಚಮಚೆಲರಿ ಮಾಡ್ಕೋಬೋದು ಅಥವಾ ಈ ಥರ ಒಂದು ಚಾಕು ಇತ್ತಂದ್ರೆ ಚಾಕುಲೇರಿ ಮಾಡ್ಕೋಬೋದು ರೀ. ಯಾವುದರಲ್ಲೇ ಮಾಡ್ಕೊಂಡ್ರು ಕೂಡ ಕರೆಕ್ಟಾಗಿ ಬರ್ತದೆ. ನೋಡೋಕ್ಕೂ ಸೂಪರಾಗಿ ಕಾಣಿಸುತ್ತಾ ಚಂದ ಅನಿಸ್ತದೆ ರೀ. ಕಾಣಿಸ್ತಾ ಇರ್ಬೋದ್ರಿ ನಿಮ್ಗೆ, ಸೂಪರಾಗಿ ಬಂದೈತಿ ನೋಡ್ರಿ. ಸಿಂಪಲಾಗಿ ಮಾಡ್ಕೋಬೋದು ನೋಡ್ರಿ. ನಾನು ಈ ರೀತಿ ಮಾಡ್ಕೊಂಡೆ ನೋಡ್ರಿ, ಹೆಂಗೆ ಬಂದದ ಅಂತ ಹೇಳ್ರಿ. ಇಲ್ಲಿನೂ ಕೂಡ ಮಾಡಿ ನೋಡ್ರಿ. ಎಲ್ಲ ಮೋದಕ ಇದೇ ಥರ ಮಾಡ್ಕೋತೀನಿ ರೀ ನಾನು. ಬಟ್ಲಲ್ಲೇ ಮಾಡಿ ತೋರಿಸಿದೆ ನೋಡ್ರಿ. ಇವಾಗ ಹಾಗೇನು ಕೂಡ ಮಾಡ್ಕೋಬೋದು. ನಾ ಇಲ್ಲಿ ಚಿಕ್ಕದ ಗಾಲಿ ತೊಗೊಂಡು ನಾನು ಗಾಲಿಯಿಂದ ಕೂಡ ಮಾಡಿ ತೋರಿಸ್ತೀನಿ ನಿಮ್ಗೆ. ಈ ರೀತಿ ರೌಂಡಾಗಿ ಮಾಡಿಕೊಂಡು ಈ ರೀತಿ ಆ ಬಟ್ಲಿಗೆ ಏನು ಹಾಕೋತೇವಲ್ರಿ ವಾಟಿ, ಚಿಕ್ಕದ ವಾಟಿ, ಅದೇ ಥರ ರೌಂಡಾಗಿ ಮಾಡ್ಕೊಳ್ಳೋದ್ರಿ ಕೈಯಾಗೆ. ಈ ಥರ ಬುಟ್ಟಿ ಥರ, ಈ ಥರ ಬುಟ್ಟಿ ಥರ ಈಗಲೂ ಮಾಡ್ಕೋಬೋದು ರೀ. ಇದಕ್ಕೆ ಒಂಚೂರು ನಾವು ಮಾಡಿಟ್ಟಿರುವಂಥ ಕೊಬ್ಬರಿ ಹೂರಣ ತುಂಬಲಕತ್ತೀನಿ ನೋಡ್ರಿ. ಇಷ್ಟು ತುಂಬಿಕೊಂಡು ಈ ರೀತಿ ಮಾಡಿಕೊಂಡು ನೀಟಾಗಿ ಈ ಥರ ಮಾಡ್ಕೊಳ್ಳೋದು. ಇದು ಕೂಡ ಮಾಡ್ಕೋಬೋದು. ಇದು ಕರೆಕ್ಟ್ ಬರಲಿಲ್ಲ ಅಂದ್ರೆ ಆ ಥರ ಒಂದು ಲೋಟ ತೊಗೊಂಡು ಆ ಥರನೂ ಮಾಡ್ಕೋಬೋದು. ಎರಡೂ ಥರ ಈಜಿ ಐತ್ರಿ ಇದು, ಹೆಂಗೂ ಮಾಡ್ಕೋಬೋದು. ಈ ಥರ ಕೈಯಿಂದ ಕೂಡ ಮಾಡ್ಕೋಬೋದು, ಮತ್ತು ಅದೇ ಅದೇ ಚಾಕುದಿಂದ ಈ ಥರ ಮಾಡ್ಕೋಬೋದು ನೋಡ್ರಿ. ಫಸ್ಟ್ ಕಲಿಯೋರಿಗಂತೂ ಸೂಪರ್ ನೋಡ್ರಿ ಇದು. ಬೇಡ ಅಂದ್ರೆ ನೀವು ಕೈಯಿಂದನೇ ಮುರುಗಿ ಮುರುಗಿ ಮಾಡ್ಕೋಬೋದು ಈ ರೀತಿ ಬೇಡ ಅಂದ್ರೆ. ನೋಡ್ರಿ, ಕೈಯಿಂದನೂ ನಾನು ಗಾರಿ ಮಾಡಿಕೊಂಡು ಕೈಯಿಂದ ಕೂಡ ಮಾಡ್ಕೊಂಡೀನಿ. ಇದು ಕೂಡ ಸೂಪರಾಗಿ ಬಂದೈತಿ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೋಬೋದು. ಇಲ್ಲಿ ಒಂದು 4 ಮಾಡ್ಕೊಂಡೀನಿ. ನಾ ಇನ್ನೊಂದಿಷ್ಟು ಮೋದಕ ಮಾಡ್ಕೋತೀನಿ ರೀ.
ನಮ್ಮ ಮನೆಯೊಳಗಂತೂ ಗಣಪತಿ ಕುಂದ್ರ ನಡೀಲ್ಲ ನೋಡ್ರಿ. ಮತ್ತು ಇಲ್ಲೇ ಮನೆ ಹತ್ರನೇ ಗಣಪತಿ ಕುಂದಿರ್ತಾನಂಥೇಳಿ ನಾವು ನೈವೇದ್ಯ ಮಾಡ್ತೀವಿ. ಮಾಡಿ ಒಯ್ದು ನೈವೇದ್ಯ ಹಿಡ್ಕೊಂಬಂದು ದರ್ಶನ ಮಾಡ್ಕೊಂಡು ಬರ್ತೀವಿ ರೀ. ನಿಮ್ಮ ಮನೆಯೊಳಗೆ ಯಾರ ಮನ್ಯಾಗ ಗಣಪತಿ ಕುಂದ್ರಸ ನಡಿ ಐತಿ ಅಥವಾ ನಡಿ ಇಲ್ಲ, ಯಾರ ಮನ್ಯಾಗ ಐತಿ ಯಾರ ಮನ್ಯಾಗ ಇಲ್ಲ ಅಂತ ಕಮೆಂಟ್ ಮಾಡಿರಿ. ನೋಡಿರಿ, ಈ ಥರ ಕೂಡ ಈ ಥರ ನಾನು ಒಳಗೆ ಹೂರಣ ತುಂಬಿನಿ ತಯಾರು ಮಾಡಿಕೊಂಡು ಸಿಂಪಲಾಗಿ ಮಾಡ್ಕೋಬೋದು. ಇದನ್ನು ಇವಾಗ ಇಷ್ಟು ಮಾಡ್ಕೊಡ್ರಿ ಸಾಕು. ತುಂಬಾ ಈಸಿಯಾಗಿ ಮಾಡ್ಕೋಬೋದ್ರಿ ಇದು. ಇಷ್ಟೇ ನೋಡ್ರಿ ಕೆಲಸ. ಚಾಕು ತೊಗೊಂಡು ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ ಇದಕ್ಕೆ. ಪುಟ್ಟ ಪುಟ್ಟ ಗಣೇಶಗ ಪುಟ್ಟ ಪುಟ್ಟ ಮೋದಕ ರೆಡಿ ರೀ. ಇಷ್ಟೊಂದು ಮೋದಕ ಮಾಡ್ಕೊಂಡಿನಿ ನೋಡ್ರಿ. ಇವಾಗ ಈ ಮೋದಕ ಮಾಡ್ಕೊಂಡಿನಿ. ಇವಾಗ ಸ್ವಲ್ಪ ನಾನು ಕೊಬ್ಬರಿ ಹಿಟ್ಟು ಕಡುಬು ಕೂಡ ರೆಡಿ ಮಾಡ್ಕೊತೀನಿ ನೋಡ್ರಿ. ಕಡುಬು ರೆಡಿ ಮಾಡ್ಕೊಳಕ್ಕೆ ನಾನು ಒಂದಿಷ್ಟು ಇಷ್ಟು ಹಿಟ್ಟು ತೊಗೊಂಡು ರೌಂಡಾಗಿ ಈ ಥರ ರೌಂಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಚಿಕ್ಕದಾಗೆ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ. ನಿಮ್ಗೆ ಒಂದು ವೇಳೆ ದೊಡ್ಡ ಸೈಜ್ ಬೇಕಂದ್ರೂ ಕೂಡ ದೊಡ್ಡ ಎಲೆ ಮಾತ್ರ ದೊಡ್ಡದು ಮಾಡ್ಕೊಳ್ಳೋದು, ಚಿಕ್ಕ ಚಿಕ್ಕ ಬೇಕಂದ್ರೆ ಚಿಕ್ಕ ಚಿಕ್ಕ ಮಾಡ್ಕೊಳ್ಳೋದು. ನಾನು ಒಂದಿಷ್ಟು ಮಾಡ್ಕೊಂಡಿನಿ ನೋಡ್ರಿ ಇಷ್ಟಿಲ್ಲಿ. ಇದಕ್ಕೆ ಇವಾಗ ಹೂರಣ ತುಂಬ ಈ ರೀತಿ ನೀಟಾಗಿ ಇದು ಕೂಡ ಗಣಪತಿಗೆ ನೈವೇದ್ಯ ಕೊಡ್ತೇವೆ ನಾವು. ಮೋದಕನೂ ಇದು ಕೂಡ ಒಟ್ಟಿಗೆ ನೋಡಿ ಇಷ್ಟು ಹಾಕೊಂಡು ನಾನು ಇದನ್ನು ಇವಾಗ ನೀಟಾಗಿ ತೊಗೊಂಡು ಈ ರೀತಿ ಹಿಂಗಂದ್ರೆ ಆಯ್ತು ನಾವು. ಇದು ಕೂಡ ರೆಡಿ ಆಯಿತು. ಇವಾಗ ನಾವೊಂದು ಈ ಥರ ಚಮಚ ತೊಗೊಂಡಿನಿ. ಈ ಥರ ಇಲ್ಲಾಂದ್ರೆ ಮ್ಯಾಗಿ ತಿನ್ನೋದಿರ್ತದೆ ನೋಡ್ರಿ ಚಮಚ, ಆ ಚಮಚಲ್ಲೂ ಕೂಡ ಮಾಡ್ಕೋಬೋದು. ನಾ ಇದರಲ್ಲಿ ಇವಾಗ ಈ ಥರ ಒತ್ತಿ ತೊಗೊಳ್ಕತ್ತೀನಿ ನೋಡಿ. ಇದು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತಾ ಮತ್ತು ಇಷ್ಟನೂ ಆಗ್ತದೆ ರೀ ಇದು. ಈ ರೀತಿ ಮಾಡಿದ್ರೆ ಏನೋ ಡಿಫ್ರೆಂಟ್ ಅನ್ನಿಸ್ತದ ನೋಡಿರಿ. ನಾ ಈ ಥರ ಮಾಡ್ಕೊಂಡೀನಿ, ಕಾಣಿಸ್ತಾ ಇರ್ಬೋದು. ಇಲ್ಲಿ ಇದು ಈ ಥರ ಚಮಚೆ ಕರ್ಚಿಕಾಯಿ ಮಾಡೋಕೆ ಬಳಸ್ತೇವ್ರಿ ನಾವು. ಕರ್ಚಿಕಾಯಿ ಮಾಡ್ಲಿಕ್ಕೆ ಬಳಸೋರ ಮನ್ಯಾಗ ಇದ್ದೇ ಇರ್ತದೆ. ಈ ರೀತಿ ಮಾಡ್ಕೊಂಬಿಟ್ರೆ ಸಾಕು ನೋಡಿರಿ.
ನಾನು ಇನ್ನೊಂದು ಕೂಡ ನಿಮಗೆ ಮಾಡಿ, ನಾನು ಇಲ್ಲೇನು ಚಿಕ್ಕದಾಗಿ ಗಾಲಿ ಮಾಡಿಕೊಂಡು ಹೂರಣ ಹಾಕ್ಕೊಂಡೀನಿ ರೀ. ಹೂರಣ ಅಂದ್ರೆ ಕೊಬ್ಬರಿ, ಕಲಸಿಟ್ಟು ಕೊಬ್ಬರಿ ಹಾಕ್ಕೊಂಡೀನಿ ರೀ. ಈ ರೀತಿ ಒತ್ತರ ಆಯ್ತು ನೋಡಿರಿ. ಇದಕ್ಕೆ ನಾವು ನೀಟಾಗಿ ಈ ರೀತಿ ಮುರುಗಿ ಕಟ್ಟಾಕತ್ತೀವಿ ನೋಡ್ರಿ. ಹಿಂಗೂ ಕೂಡ ಮಾಡ್ತೇವ್ರಿ ನಾವು. ಇದು ಕೂಡ ಚೆನ್ನಾಗಿರ್ತದ್ರಿ. ಈ ರೀತಿ ತೊಗೊಂಡು ಹಿಂಗೆ ತಿರುಗಿಸೋದು ಸಾಕ್ರಿ. ಇದು ಕೂಡ ಸಖತ್ತಾಗಿ ಇರ್ತದೆ ನೋಡ್ರಿ. ನಾನಿಲ್ಲಿ ಒಂದು ಎರಡು ಚಮಚಲೆ ಒತ್ತಿ ತೋರ್ಸೀನಿ ರೀ ನಿಮಗೆ. ಈ ಥರನೂ ಮಾಡಿ ತೋರ್ಸೀನಿ ನಾನು. ಇದಿಷ್ಟು ಕಡುಬ ಇದೇ ರೀತಿ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ನಾ ಇಷ್ಟೊಂದು ಮೋದಕ ಮಾಡ್ಕೊಂಡೀನಿ ನೋಡ್ರಿ. ಇಷ್ಟು ಮೋದಕ ಮಾಡ್ಕೊಂಡೀನಿ, ಇಷ್ಟು ಕಡುಬು ಮಾಡ್ಕೊಂಡೀನಿ. ಇವಾಗ ಸ್ವಲ್ಪ ಎಣ್ಣೆಗ ಕರಿದು ತೊಗೋತೀನಿ. ಇಷ್ಟು ಮಾಡ್ಕೊಂಡೀನಿ. ಇಷ್ಟೂ ಕರಿಯಂಗಿಲ್ಲ, ಸ್ವಲ್ಪ ಕರ್ಕೋತೀನಿ. ಇನ್ನು ಉಳ್ದಿವಿ ಅಂಕರ ಬೇಯಿಸ್ಕೋತೀನಿ ರೀ. ಎಷ್ಟು ಬೇಕು ಅಷ್ಟೇ ಬೇಯಿಸ್ಕೋತೀನಿ. ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಕೊಂಡು ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಕಾಯನ ಮೋದಕ ಮತ್ತು ಕಡುಬು ಕರಿದು ತೊಗೋತೀನಿ ನೋಡಿರಿ. ಎಣ್ಣೆ ಒಳಗೆ ಹಾಕ್ಕೊಂಡೀನಿ ನೋಡ್ರಿ ನಾನೀಗ. ಇದು ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಮಾಡಿಕೊಂಡು ತೊಗೋತೀನಿ. ಇಷ್ಟು ಒಂದೊಂದಾಗಿ ಹಾಕ್ಕೊಂಡು ಕರಿದು ತೊಗೊಳಣ. ನಾನಿವಾಗ ನೀಟಾಗಿ ಚೆಂದಾಗಿ ಕರಿದು ತೊಗೊತೀನಿ ರೀ. ಇಷ್ಟೊಂದು ಮೋದಕ ಮಾಡ್ಕೊಂಡೇನಿ ರೀ, ಇಷ್ಟೊಂದು ಕಡುಬು ಮಾಡ್ಕೊಂಡೇನಿ ನೋಡ್ರಿ. ಇಟ್ಟಿಗೆ ಒಂದು ಸ್ವಲ್ಪ ಕುಕ್ಕರ್ನ್ಯಾಗ ಇಡ್ಲಿ ಪಾತ್ರೆಯಾಗ ನೀರು ಹಾಕಿ ನಾನು ಈ ಥರನೂ ಬೇಯಿಸ್ಕೊಂಡು ತೊಗೋತೀನಿ. ಈ ಥರನೂ ನಮ್ಮ ಮನ್ಯಾಗ ಇಷ್ಟಪಡ್ತಾರೆ ತಿನ್ಲಕ್ಕ. ಹಾಗಾಗಿ ನಾ ಅರ್ಧ ಇದು ಮಾಡ್ಕೊಂಡೀನಿ ಮತ್ತು ಒಂದು ಅರ್ಧ ಕರ್ಕೊಂಡು ತೊಗೊಂಡೀನಿ ನೋಡ್ರಿ. ಇವು ರೆಡಿ ಆಗ್ಯಾವ. ಈಗ ನೈವೇದ್ಯ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ದೇವಸ್ಥಾನದಾಗ ಸಿಗ್ತೀವಿ ರೀ. ನಾವು ಹೊರಗೆ ನೈವೇದ್ಯ ಒಯ್ಯೋಕ್ಕಿಂತ ಮೊದಲ ಮನೆ ಒಳಗೆ ಫಸ್ಟ್ ನೈವೇದ್ಯ ಹಿಡ್ದೆ ಹೊರಗೆ ಹೋಗ್ತೇವ್ರಿ ನಾವು. ಹೊರಗಿನ ದೇವ್ರಿಗೆ ಆಮ್ಯಾಗ ನೈವೇದ್ಯ ಕೊಡ್ತೇವ್ರಿ. ಮೊದಲ ಜಗ್ಲಿ ಮ್ಯಾಗೆ ನೈವೇದ್ಯ ಹಿಡಿತೇವ್ರಿ ನಾವು ಯಾವಾಗ ಭೀ. ಜಗ್ಲಿ ಮ್ಯಾಗ ಹಿಡಿಯೋದಾಗನ ಆಮ್ಯಾಗ ಹೊರಗೆ ದೇವಸ್ಥಾನಕ್ಕೆ ಯಾವಾಗಲೂ ಇದೇ ಥರ ಮಾಡ್ತೀವಿ ರೀ. ಇದು ನಮ್ಮ ಜಗ್ಲಿ ನೋಡ್ರಿ.
ಸೈಡಿಗೆ ನಿಂತು ಬೆಳ್ಗಂತೇಳಿ. ನೋಡ್ರಿ, ನಾವು ಮಾಡಿರುವಂಥ ಮೋದಕ ಮತ್ತು ಎಣ್ಣೆಲಿ ಕರ್ದಿದಂಥ ಕಡುಬು ಮತ್ತು ಕುದಿಸ್ಕೊಂಡು ತೊಗೊಂಡಿನಿ ಅಂತ ಹೇಳಿನಲ್ರಿ ಇಡ್ಲಿ ಪಾತ್ರೆಗ, ಇದು ಕೂಡ ರೆಡಿ ಆಗ್ಯದ. ನಾವು ಇವಾಗ ಹೋಗಿ ನೈವೇದ್ಯ ಹಿಡ್ಕೊಂಡು ಬಂದ್ವಿ ರೀ. ನೋಡಿರಿ, ನಾವು ಮಾಡಿರುವಂಥ ಮೋದಕ ಮತ್ತು ಎಣ್ಣೆ ಕರ್ದಿದ್ದ ಕಡುಬು ಮತ್ತು ಬೇಯಿಸ್ಕೊಂಡು ಕಡುಬು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you ರೀ.